ನಮಸ್ಕಾರ. Drawn and Redrawn: Making of India's Internal Boundaries ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈ ಸಂಚಿಕೆ ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳ ವಿಕಸನವನ್ನು ಅನ್ವೇಷಿಸುವ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗವಾಗಿದೆ. ಇದನ್ನು ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲಿಸುತ್ತಿದೆ.
ಹೌದು, ನಾವು ಈಗ ಸಂಸ್ಥಾನಗಳ ಕಥೆಯ ಕೊನೆಯ ಹಂತದಲ್ಲಿದ್ದೇವೆ. ಅಂದ್ರೆ ಭಾಗ ಸಿ ರಾಜ್ಯಗಳಾದ ಸಂಸ್ಥಾನಗಳ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ.
ಭಾಗ ಸಿ ರಾಜ್ಯಗಳು, ಇವು ಬಹಳ ವಿಶಿಷ್ಟವಾದ ಪ್ರದೇಶಗಳು ಅಲ್ವಾ?
ಖಂಡಿತ. ಇವುಗಳನ್ನು ಮುಖ್ಯ ಆಯುಕ್ತರ ಮೂಲಕ ಕೇಂದ್ರ ಸರ್ಕಾರವೇ ನೇರವಾಗಿ ಆಳುತ್ತಿತ್ತು.
ಅಂದ್ರೆ?
ಇವುಗಳಿಗೆ ಭಾಗ ಎ ಅಥವಾ ಭಾಗ ಬಿ ರಾಜ್ಯಗಳ ಹಾಗೆ ಅಷ್ಟೊಂದು ಸ್ವಾಯತ್ತತೆ ಇರಲಿಲ್ಲ.
ಇರ್ಲಿಲ್ಲ.
ಈ ಸ್ಥಾನಮಾನವನ್ನ ಯಾವುದು ಹಿಂದುಳಿದಿದೆ ಅಂತ ಪರಿಗಣಿಸಲಾಗಿತ್ತೋ ಅಥವಾ ಯಾವುದು ದೇಶದ ಭದ್ರತೆಯ ದೃಷ್ಟಿಯಿಂದ ಆಯ್ಕಟ್ಟಿನ ಜಾಗದಲ್ಲಿತ್ತೋ ಅಂಥ ರಾಜ್ಯಗಳಿಗೆ ಮೀಸಲಿಡಲಾಗಿತ್ತು. ಇದೊಂದು ರೀತಿ ತಾತ್ಕಾಲಿಕ ವ್ಯವಸ್ಥೆ ಅಂತಾನೆ ಭಾವಿಸಲಾಗಿತ್ತು.
ಸರಿ, ಈ ವಿಷಯದ ಬಗ್ಗೆ ಮತ್ತಷ್ಟು ಆಳವಾಗಿ ತಿಳಿದುಕೊಳ್ಳಬೇಕೆಂದರೆ ನಮ್ಮ ಕೇಳುಗರು ಸೀಸನ್ 2ರ ಮೊದಲ ಮೂರು ಸಂಚಿಕೆಗಳನ್ನು ಕೇಳಬಹುದು. ಅದರಲ್ಲಿ ಈ ಇಡೀ ಏಕೀಕರಣ ಪ್ರಕ್ರಿಯೆಯ ಬಗ್ಗೆ, ಅದಕ್ಕೆ ಬಳಸಿದ ಕಾನೂನುಗಳ ಬಗ್ಗೆ ಮತ್ತು ಇದರ ಹಿಂದಿದ್ದ ಪ್ರಮುಖ ವ್ಯಕ್ತಿಗಳ ಬಗ್ಗೆ ವಿವರವಾದ ಮಾಹಿತಿಯಿದೆ. ಮತ್ತೆ ಈ ಎಲ್ಲಾ ಚರ್ಚೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನು ಆಧರಿಸಿವೆ. ಈ ಲೇಖನಗಳನ್ನು ಗೂಗಲ್ನ NotebookLM ಸಹಾಯದಿಂದ ನಾವು ಈ ಸಂಭಾಷಣೆಯ ರೂಪಕ್ಕೆ ತಂದಿದ್ದೇವೆ. ಸಂಬಂಧಿತ ಲೇಖನಗಳ ಲಿಂಕ್ ಶೋ ನೋಟ್ಸ್ನಲ್ಲಿ ಸಿಗ್ತದೆ.
ಸರಿ, ಇವತ್ತಿನ ನಮ್ಮ ಚರ್ಚೆ ಮಧ್ಯ ಭಾರತದ ಒಂದು ಪ್ರಮುಖ ಸಂಸ್ಥಾನ ಭೋಪಾಲ್ ಬಗ್ಗೆ.
ಹೌದು, ಹೈದರಾಬಾದ್ ನಂತರ ಬಹುಶಃ ಭಾರತದ ಅತ್ಯಂತ ಪ್ರಮುಖ ಮುಸ್ಲಿಂ ಸಂಸ್ಥಾನ ಅಂದ್ರೆ ಅದು ಭೋಪಾಲ್.
ನಿಜ. ಇವತ್ತು ನಾವು ಭೋಪಾಲ್ ನವಾಬರ ಆರಂಭಿಕ ಪ್ರತಿರೋಧ, ಆಮೇಲೆ ಅವರು ಎದುರಿಸಿದ ಸವಾಲುಗಳು ಮತ್ತು ಕೊನೆಗೆ ಭಾರತ ಒಕ್ಕೂಟದೊಂದಿಗೆ ಅದು ಹೇಗೆ ವಿಲೀನಗೊಂಡಿತು ಅನ್ನೋದನ್ನ ನೋಡೋಣ. ಈ ಇಡೀ ಪ್ರಕ್ರಿಯೆ ಇದೆಯಲ್ಲ, ಇದು ಬೇರೆ ರಾಜ್ಯಗಳಿಗಿಂತ ಬಹಳ ಭಿನ್ನವಾಗಿತ್ತು.
ಖಂಡಿತವಾಗಿಯೂ.
ಹಾಗಾದ್ರೆ ಒಂದೊಂದಾಗಿ ಶುರು ಮಾಡೋಣ. ಮೊದಲಿಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ. ಆ ಸಮಯದಲ್ಲಿ ಭೋಪಾಲ್ ನವಾಬರ ನಿಲುವು ಹೇಗಿತ್ತು?
ಖಂಡಿತ. ಭೋಪಾಲ್ ನವಾಬರಾದ ಸರ್ ಹಮೀದುಲ್ಲಾ ಖಾನ್ ಅವರು ಸಾಮಾನ್ಯ ವ್ಯಕ್ತಿಯಾಗಿರ್ಲಿಲ್ಲ. ಅವರು ಸಂಸ್ಥಾನಗಳ ರಾಜಕುಮಾರರ ಮಂಡಳಿ, ಅಂದ್ರೆ ಚೇಂಬರ್ ಆಫ್ ಪ್ರಿನ್ಸಸ್ನ ಅಧ್ಯಕ್ಷರಾಗಿದ್ರು.
ಓ, ಚೇಂಬರ್ ಆಫ್ ಪ್ರಿನ್ಸಸ್ ಅಂದ್ರೆ ಅವರೊಬ್ಬರ ಪ್ರಭಾವಿ ವ್ಯಕ್ತಿಯಾಗಿದ್ರು ಅಂತಾಯ್ತು.
ಬಹಳ ಪ್ರಭಾವಿ ವ್ಯಕ್ತಿ. ಸೊ ಅವರ ಪ್ರಕಾರ ಸಂಸ್ಥಾನಗಳು ತಮ್ಮ ಗರಿಷ್ಠ ಸಾರ್ವಭೌಮತ್ವವನ್ನ ಉಳಿಸ್ಕೊಳ್ಬೇಕಿತ್ತು. ಬ್ರಿಟಿಷ್ ಭಾರತ ಯಾವುದೇ ಕಾರಣಕ್ಕೂ ತಮ್ಮ ಆಂತರಿಕ ವಿಷಯಗಳಲ್ಲಿ ತಲೆ ಹಾಕಬಾರ್ದು ಅನ್ನೋದು ಅವರ ಬಲವಾದ ನಂಬಿಕೆಯಾಗಿತ್ತು.
ಅವರು ಮೂರನೇ ಭಾರತ ಅನ್ನೋ ಒಂದು ಕಲ್ಪನೆಯನ್ನು ಮುಂದಿಟ್ಟಿದ್ರು ಅಂತ ಕೇಳಿದ್ದೇನಲ್ಲ?
ಹೌದು. ಅವರ ಪ್ರಕಾರ ಬ್ರಿಟಿಷರು ಹೋದ ಮೇಲೆ ಭಾರತ ಮತ್ತು ಪಾಕಿಸ್ತಾನದ ಜೊತೆಗೆ ಸಂಸ್ಥಾನಗಳದ್ದೇ ಆದ ಒಂದು ಪ್ರತ್ಯೇಕ ಒಕ್ಕೂಟ, ಅಂದ್ರೆ ಮೂರನೇ ಭಾರತ ರಚಿಸಬೇಕು ಅನ್ನೋದು ಅವರ ಆಲೋಚನೆ.
ಆಸಕ್ತಿದಾಯಕವಾಗಿದೆ.
ಅಂದ್ರೆ ಬ್ರಿಟಿಷರ ಅಧಿಕಾರ ನೇರವಾಗಿ ಭಾರತ ಸರ್ಕಾರಕ್ಕೆ ಹೋಗ್ಬಾರ್ದು.
ಅದು ರಾಜರುಗಳಿಗೆ ವಾಪಸ್ ಬರಬೇಕು ಅನ್ನೋದು ಅವರ ಸ್ಪಷ್ಟವಾದ ವಾದವಾಗಿತ್ತು.
ಇಲ್ಲಿಂದ ಕಥೆ ನಿಜವಾಗಿಯೂ ತುಂಬಾ ಸ್ವಾರಸ್ಯಕರವಾಗುತ್ತೆ. ಅವರು ವಿಲೀನವನ್ನು ಎಷ್ಟು ಪ್ರಬಲವಾಗಿ ವಿರೋಧಿಸಿದ್ರು ಅಂದ್ರೆ, ಜುಲೈ 25, 1947ರಂದು ನಡೆದ ಆಡಳಿತಗಾರರ ಪ್ರಮುಖ ಸಭೆಗೆ ಅವರು ಹಾಜರಾಗ್ಲಿಲ್ಲ.
ಹೌದು, ಆ ಸಮಯದಲ್ಲಿ ಅವರು ಹೇಳಿದ ಒಂದು ಮಾತಿದೆಯಲ್ಲ, ಅದು ಬಹಳ ಪ್ರಸಿದ್ಧ.
ಅದೇ, ಸಿಂಪಿಗಳನ್ನು ತಿನ್ನಲು ವಾಲ್ರಸ್ ಮತ್ತು ಕಾರ್ಪೆಂಟರ್ ನಡೆಸುವ ಚಹಾಕೂಟಕ್ಕೆ ನಮ್ಮನ್ನು ಆಹ್ವಾನಿಸಲಾಗುತ್ತಿದೆ ಅಂತ ಹೇಳಿದ್ದು ಅಲ್ವಾ?
ನಿಖರವಾಗಿ ಅದರ ಅರ್ಥ.
ಅಂದ್ರೆ ಈ ವಿಲೀನ ಅನ್ನೋದು ಒಂದು ಬಲೆ, ನಮ್ಮನ್ನು ಕರೆದು ನಮ್ಮ ಅಸ್ತಿತ್ವವನ್ನೇ ಮುಗಿಸ್ತಾರೆ ಅಂತ ಅವರು ನೇರವಾಗಿ ಹೇಳುತ್ತಿದ್ರು.
ಹೌದು. ಅವರ ಈ ವೈಯಕ್ತಿಕ ನಿಲುವಿನ ಆಚೆಗೆ ಭೋಪಾಲ್ಗೆ ಕೆಲವು ವಿಶಿಷ್ಟವಾದ ಸಮಸ್ಯೆಗಳೂ ಇದ್ವು.
ಹೇಗಂದ್ರೆ?
ಮೊದಲನೇದಾಗಿ, ಭೋಪಾಲ್ ಪಟ್ಟಣದಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗಿತ್ತು. ಆ ವಿಭಜನೆಯ ಸಮಯದಲ್ಲಿ ಅವರಿಗೆ ಒಂದು ಭರವಸೆ ನೀಡುವುದು ಬಹಳ ಅಗತ್ಯವಾಗಿತ್ತು.
ಸರಿ.
ಎರಡನೇದಾಗಿ, ಭೋಪಾಲ್ ರಾಜ್ಯದ ಸೈನ್ಯ ಮತ್ತು ಪೊಲೀಸರಲ್ಲಿ ಹೆಚ್ಚಿನವರು ಮುಸ್ಲಿಂರಾಗಿದ್ರು. ಅವರಲ್ಲಿ ಅನೇಕರು ಆಕ್ಚುಲಿ ಪಾಕಿಸ್ತಾನದಿಂದ ಬಂದವರಾಗಿದ್ರು. ಸೊ ಅವರ ಪುನರ್ಸಂಘಟನೆ ಬಹಳ ಸೂಕ್ಷ್ಮವಾದ ವಿಷಯವಾಗಿತ್ತು.
ಇನ್ನು ಮೂರನೇದಾಗಿ ಅದರ ಭೌಗೋಳಿಕ ಭಿಡೀತಿಮೆ.
ಅದೇ, ಭೋಪಾಲ್ ಒಂದು ಪ್ರಮುಖ ರಾಜ್ಯವಾಗಿದ್ರೂ ಅದು ಪೂರ್ತಿಯಾಗಿ ಮರಾಠ ಮೂಲದ ರಾಜ್ಯಗಳಿಂದ ಸುತ್ತುವರಿದಿತ್ತು. ಮತ್ತೆ ಭಾರತದ ಮುಖ್ಯ ಸಂವಹನ ವ್ಯವಸ್ಥೆಯ, ಅಂದ್ರೆ ರೈಲ್ವೆ, ರಸ್ತೆ ಮಾರ್ಗಗಳ ಕೇಂದ್ರದಲ್ಲಿತ್ತು.
ಹಾಗಾಗಿ ಅದು ಆಯಗಟ್ಟಿನ ಸ್ಥಾನವನ್ನು ಹೊಂದಿತ್ತು.
ಖಂಡಿತ.
ಹಾಗಾದ್ರೆ ಈ ಎಲ್ಲಾ ಸವಾಲುಗಳ ಮಧ್ಯೆ ವಿಲೀನ ಪ್ರಕ್ರಿಯೆ ಹೇಗೆ ನಡೀತು? ಇದು ಖಂಡಿತವಾಗಿಯೂ ಸರಳವಾಗಿರಲಿಲ್ಲ ಅನ್ನೋದು ಸ್ಪಷ್ಟ. ವಿಪಿ ಮೆನನ್ ಅವರು ಪದೇ ಪದೇ ಭೋಪಾಲ್ಗೆ ಭೇಟಿ ನೀಡಬೇಕಾಯಿತು ಅಂತ ನಾವು ಓದ್ತೇವೆ.
ನಿಜ. ನವಾಬರು ಪ್ರತಿಯೊಂದು ಸಣ್ಣ ವಿವರಕ್ಕೂ ಅಸಾಧಾರಣ ಗಮನ ಕೊಡ್ತಿದ್ರು. ಇಲ್ಲಿ ಲಾರ್ಡ್ ಮೌಂಟ್ ಬ್ಯಾಟನ್ ರವರ ಪಾತ್ರ ಬಹಳ ಮುಖ್ಯವಾಗುತ್ತೆ. ನವಾಬ್ ಹಮೀದುಲ್ಲಾ ಖಾನ್ ಮತ್ತು ಮೌಂಟ್ ಬ್ಯಾಟನ್ರ ನಡುವೆ ಬಹಳ ಹಳೆಯ ವೈಯಕ್ತಿಕ ಸ್ನೇಹವಿತ್ತು.
ಓ, ಸ್ನೇಹ.
ಹೌದು. ಈ ಸ್ನೇಹವೇ ನವಾಬರು ಅಂತಿಮವಾಗಿ ವಿಲೀನಕ್ಕೆ ಒಪ್ಪಲು ಒಂದು ಪ್ರಮುಖ ಕಾರಣವಾಯಿತು ಅಂತ ಹೇಳಬಹುದು.
ಆರಂಭದಲ್ಲಿ ಅವರು ವಿಲೀನಕ್ಕೆ ಒಪ್ಪಿರಲಿಲ್ಲ ಅಲ್ವಾ? ಕೇವಲ ಯಥಾಸ್ಥಿತಿ ಒಪ್ಪಂದಕ್ಕೆ ಸಹಿ ಹಾಕ್ಬೋದಾ ಅಂತ ಕೇಳಿದ್ರಂತೆ.
ಹೌದು. ಹೆಚ್ಚಿನ ರಾಜರು ವಿಲೀನಕ್ಕೆ ಒಪ್ಪಿದ್ದನ್ನು ನೋಡಿ ಅವರು ವಿಲೀನವಾಗದೆ ಕೇವಲ ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ಗೆ ಸಹಿ ಹಾಕಲು ಪ್ರಯತ್ನಿಸಿದ್ರು. ಆದ್ರೆ ಅದಕ್ಕೆ ಅವಕಾಶವೇ ಇರ್ಲಿಲ್ಲ.
ಸರಿ, ಭೋಪಾಲ್ ಭಾರತ ಒಕ್ಕೂಟಕ್ಕೆ ಸೇರ್ಪಡೆಯಾದ ನಂತರವೂ ಸಮಸ್ಯೆಗಳು ಮುಗಿಯಲಿಲ್ಲ ಅಂತ ಕಾಣುತ್ತೆ. ರಾಜ್ಯದಲ್ಲಿ ಜವಾಬ್ದಾರಿಯುತ ಸರ್ಕಾರಕ್ಕಾಗಿ ಮತ್ತು ಮಧ್ಯಭಾರತದೊಂದಿಗೆ ವಿಲೀನಕ್ಕಾಗಿ ದೊಡ್ಡ ಚಳುವಳಿಗಳೇ ಶುರುವಾದವು.
ಹೌದು. ಆಗಲೇ ಅಂದ್ರೆ ಜಾನ್ವರಿ 1949ರಲ್ಲಿ ನವಾಬರು ಸರ್ದಾರ್ ಪಟೇಲ್ ಅವರಿಗೆ ಸಲಹೆಗಾಗಿ ಒಂದು ಪತ್ರ ಬರೀತಾರೆ.
ಆಗೇನಾಯ್ತು?
ವಿಪಿ ಮೆನನ್ ಅವರು ಮತ್ತೆ ಭೋಪಾಲಿಗೆ ಭೇಟಿ ನೀಡಿ ನವಾಬರಿಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ರು.
ಏನ್ ಹೇಳಿದ್ರು?
ಭೌಗೋಳಿಕವಾಗಿ, ಜನಾಂಗೀಯವಾಗಿ ಮತ್ತು ಸಾಂಸ್ಕೃತಿಕವಾಗಿ ಈ ಎಲ್ಲಾ ದೃಷ್ಟಿಯಿಂದ ಭೋಪಾಲ್ ಮಾಳ್ವಾ ಪ್ರದೇಶಕ್ಕೆ ಹತ್ತಿರವಿದೆ. ಸೊ ಅದು ಪ್ರತ್ಯೇಕ ರಾಜ್ಯವಾಗಿ ಮುಂದುವರಿಯಲು ಸಾಧ್ಯವಿಲ್ಲ.
ಮಧ್ಯಭಾರತದೊಂದಿಗೆ ವಿಲೀನಗೊಳ್ಳಲೇಬೇಕು ಅಂತ ಹೇಳಿದ್ರು.
ಇದು ನವಾಬರಿಗೆ ದೊಡ್ಡ ಆಘಾತವಾಗಿರಬೇಕು.
ಹೌದು, ಆದರೆ ತಕ್ಷಣದ ಪರಿಹಾರವಾಗಿ ಮೆನನ್ ಒಂದು ಸಲಹೆ ನೀಡಿದ್ರು. ಸದ್ಯಕ್ಕೆ ಸಚಿವಾಲಯ ರಾಜೀನಾಮೆ ನೀಡ್ಲಿ ಮತ್ತು ನವಾಬರೇ ನೇರವಾಗಿ ಆಡಳಿತವನ್ನು ವಹಿಸ್ಕೊಳ್ಳಿ ಅಂತ.
ಒಂದು ಹಂತದಲ್ಲಿ ಪದತ್ಯಾಗ ಮಾಡುವ ಬಗ್ಗೆಯೂ ಯೋಚಿಸಿದ್ದರಂತೆ ನವಾಬರು.
ಹೌದು, ಆದರೆ ಅಂತಿಮವಾಗಿ ಅವರಿದಕ್ಕೆ ಒಪ್ಕೊಂಡ್ರು.
ಆದರೆ ವಿಲೀನ ತಕ್ಷಣವೇ ಆಗಲಿಲ್ಲ ಅಲ್ವೇ? ಕೇಂದ್ರ ಸರ್ಕಾರ ಭೋಪಾಲನ್ನು ಮಧ್ಯಭಾರತದೊಂದಿಗೆ ವಿಲೀನಗೊಳಿಸುವುದನ್ನು ಮುಂದೂಡಿತು.
ಹೌದು, ಬದಲಿಗೆ ಅದನ್ನು ಮುಖ್ಯ ಆಯುಕ್ತರ ಪ್ರಾಂತ್ಯವಾಗಿ, ಅಂದ್ರೆ ಚೀಫ್ ಕಮಿಷನರ್ಸ್ ಪ್ರಾವಿನ್ಸ್ ಆಗಿ ನೇರವಾಗಿ ಆಡಳಿತ ನಡೆಸಲು ನಿರ್ಧರಿಸಿತು.
ಸರಿ, ಹಾಗಾದರೆ ಈ ವಿಲೀನ ಒಪ್ಪಂದದ ಕೆಲವು ಪ್ರಮುಖ ಅಂಶಗಳ ಬಗ್ಗೆ ಮಾತಾಡೋಣ. ಯಾಕಂದ್ರೆ ಇದು ಬೇರೆ ರಾಜ್ಯಗಳಿಗಿಂತ ಭಿನ್ನವಾಗಿತ್ತು ಅಂತ ಹೇಳಿದ್ರಿ.
ಹೌದು, ಇದನ್ನ ನಾವು ಒಂದು ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ಭೋಪಾಲ್ ವಿಲೀನ ಒಪ್ಪಂದಕ್ಕೆ ಕೆಲವು ವಿಶಿಷ್ಟ ಲಕ್ಷಣಗಳಿದ್ವು. ಮೊದಲನೇದು ರಾಜಧನ, ಅಂದ್ರೆ ಪ್ರಿವಿ ಪರ್ಸ್.
ಎಷ್ಟಕ್ಕೆ ನಿಗದಿಪಡಿಸಲಾಯಿತು?
ನವಾಬರ ರಾಜಧನವನ್ನು ವಾರ್ಷಿಕ 11 ಲಕ್ಷ ರೂಪಾಯಿಗಳಿಗೆ ನಿಗದಿಪಡಿಸಲಾಯಿತು. ಇದರಲ್ಲಿ 1 ಲಕ್ಷ ರೂಪಾಯಿಗಳನ್ನು ಅವರ ಹಿರಿಯ ಮಗಳು ಮತ್ತು ಉತ್ತರಾಧಿಕಾರಿಗೆ ಮೀಸಲಿಡಲಾಗಿತ್ತು. ಆ ಸಮಯದಲ್ಲಿದ್ದ 10 ಲಕ್ಷದ ಮಿತಿಯನ್ನು ಮೀರಿದ ಕೆಲವೇ ಪ್ರಕರಣಗಳಲ್ಲಿ ಇದು ಒಂದಾಗಿತ್ತು.
ಹೈದರಾಬಾದ್ ಮತ್ತು ಪಟಿಯಾಲಾದಂತೆ ಇಲ್ಲೂ ಕೂಡ ಜನಪ್ರಿಯ ನಾಯಕರೊಂದಿಗೆ ಸಮಾಲೋಚಿಸದೆ ಈ ಮೊತ್ತವನ್ನು ನಿಗದಿಪಡಿಸಲಾಗಿತ್ತು.
ನಿಖರವಾಗಿ. ಎರಡನೆಯ ಮತ್ತು ಬಹುಶಃ ಅತ್ಯಂತ ಪ್ರಮುಖ ಅಂಶವೆಂದರೆ ಖಾಸಗಿ ಆಸ್ತಿ.
ಅದರಲ್ಲೇನು ವಿಶೇಷತೆ?
ಸಾಮಾನ್ಯವಾಗಿ ಬೇರೆ ವಿಲೀನಗಳಲ್ಲಿ ನವಾಬರ ಖಾಸಗಿ ಮತ್ತು ಸಾರ್ವಜನಿಕ ಆಸ್ತಿಗಳ ವಿಭಜನೆಯನ್ನು ಭಾರತ ಸರ್ಕಾರದಿಂದ ನೇಮಿಸಲ್ಪಟ್ಟ ಒಬ್ಬ ನ್ಯಾಯಾಂಗ ಅಧಿಕಾರಿ ಮಾಡುತ್ತಿದ್ರು. ಆದರೆ ನವಾಬರು ಅದಕ್ಕೆ ಒಪ್ಪಿಲಿಲ್ಲ.
ಇಲ್ಲಿ ಹೌದು, ಅವರು ತಾವೇ ನೇರವಾಗಿ ಮಾತುಕತೆ ನಡೆಸಿ ತಮ್ಮ ಆಸ್ತಿಯ ಪಟ್ಟಿಯನ್ನು ಅಂತಿಮಗೊಳಿಸಿದ್ರು.
ಇದು ಅವರ ಚೌಕಾಸಿ ಸಾಮರ್ಥ್ಯವನ್ನು ತೋರಿಸುತ್ತೆ.
ಇನ್ನು ಉತ್ತರಾಧಿಕಾರದ ಬಗ್ಗೆ ಏನಾದರೂ ವಿಶೇಷತೆ ಇತ್ತಾ?
ಖಂಡಿತ. ಭೋಪಾಲ್ ರಾಜ್ಯದ ಸಿಂಹಾಸನದ ಉತ್ತರಾಧಿಕಾರವನ್ನು ಸವರ್ಲಿ ರನಟ್ 1947ರ ಭೋಪಾಲ್ ಸಿಂಹಾಸನದ ಉತ್ತರಾಧಿಕಾರ ಕಾಯ್ದೆ ಪ್ರಕಾರವೇ ಮುಂದುವರಿಸಲು ಒಪ್ಪಂದದಲ್ಲಿ ಖಾತ್ರಿ ನೀಡಲಾಯಿತು.
ಓ, ಹಾಗಾದ್ರೆ ಒಪ್ಪಂದದಲ್ಲಿ ಏನಾದರೂ ಭಿನ್ನಾಭಿಪ್ರಾಯ ಬಂದ್ರೆ ಅದನ್ನ ನ್ಯಾಯಾಲಯದಲ್ಲಿ ಬಗೆಹರಿಸಿಕೊಳ್ಳಬೇಕು ಅಂತಾನೂ ಅವರು ಕೇಳಿದ್ರಂತೆ.
ಹೌದು, ಒಪ್ಪಂದದಿಂದ ಉದ್ಭವಿಸುವ ಯಾವುದೇ ಭಿನ್ನಾಭಿಪ್ರಾಯಗಳನ್ನು ಫೆಡರಲ್ ನ್ಯಾಯಾಲಯದ ಮೂಲಕ ಬಗೆಹರಿಸಬೇಕು ಅಂತ ನವಾಬರು ಬಯಸಿದ್ರು. ಆದರೆ ರಾಜಕೀಯ ವಿಷಯಗಳನ್ನು ನ್ಯಾಯಾಲಯ ನಿರ್ಣಯಿಸಬಾರದು ಎಂದು ವಿಪಿ ಮೆನನ್ ಅದಕ್ಕೆ ಆಕ್ಷೇಪಿಸಿದ್ರು.
ಹಾಗಾದರೆ ಇದೆಲ್ಲದರ ಒಟ್ಟು ಅರ್ಥವೇನು? ಭೋಪಾಲನ್ನು ತಕ್ಷಣ ವಿಲೀನಗೊಳಿಸದೆ ಮುಖ್ಯ ಆಯುಕ್ತರ ಪ್ರಾಂತ್ಯವಾಗಿ ಇರಿಸಿದರ ಹಿಂದಿನ ಮುಖ್ಯ ಉದ್ದೇಶ ಏನಾಗಿರಬಹುದು?
ಮುಖ್ಯವಾಗಿ ಎರಡು ಕಾರಣಗಳು. ಒಂದು, ಮುಸ್ಲಿಂ ಜನಸಂಖ್ಯೆಗೆ ಒಂದು ಭರವಸೆ ನೀಡುವುದು. ಕೇಂದ್ರ ಸರ್ಕಾರದ ನೇರ ಆಡಳಿತದ ಅಡಿಯಲ್ಲಿ ರಾಜ್ಯದಲ್ಲಿ ಸ್ಥಿರತೆಯನ್ನು ತರುವುದು ಇನ್ನೊಂದು ಉದ್ದೇಶ.
ಅಂದ್ರೆ ಇದೊಂದು ತಾತ್ಕಾಲಿಕ ವ್ಯವಸ್ಥೆಯಾಗಿತ್ತಾ?
ಹೌದು, ಕನಿಷ್ಠ 5 ವರ್ಷಗಳ ನಂತರ ಅದರ ಸ್ಥಾನಮಾನವನ್ನು ಪರಿಶೀಲಿಸಲಾಗುವುದು ಎಂಬ ತಿಳುವಳಿಕೆಯೊಂದಿಗೆ ಇದನ್ನು ಮಾಡಲಾಗಿತ್ತು.
ಮತ್ತು ಅಂತಿಮವಾಗಿ?
ಅಂತಿಮವಾಗಿ 1956ರಲ್ಲಿ ಭಾಷಾವಾರು ಪ್ರಾಂತ್ಯಗಳ ಪುನರ್ವಿಂಗಡಣೆಯ ಸಮಯದಲ್ಲಿ ಭೋಪಾಲನ್ನು ಮಧ್ಯಪ್ರದೇಶದಲ್ಲಿ ವಿಲೀನಗೊಳಿಸಲಾಯಿತು. ಅಷ್ಟೇ ಅಲ್ಲ, ಅದನ್ನು ಮಧ್ಯಪ್ರದೇಶದ ರಾಜಧಾನಿಯನ್ನಾಗಿ ಮಾಡಲಾಯಿತು.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದಾಗ ಭೋಪಾಲ್ನ ಕಥೆ ಕೇವಲ ಒಂದು ರಾಜ್ಯದ ವಿಲೀನದ ಕಥೆಯಲ್ಲ.
ಖಂಡಿತ ಇಲ್ಲ.
ಇದು ಒಬ್ಬ ಪ್ರಭಾವಿ ನವಾಬರ ಬಲವಾದ ಪ್ರತಿರೋಧ, ಒಂದು ರಾಜ್ಯದ ಆಯಕಟ್ಟಿನ ಪ್ರಾಮುಖ್ಯತೆ ಮತ್ತು ಆ ಕಾಲದ ವಿಶಿಷ್ಟವಾದ ಜನಸಂಖ್ಯಾ ಸವಾಲುಗಳನ್ನು ಎದುರಿಸಿದ ಒಂದು ಸಂಕೀರ್ಣ ಪ್ರಕ್ರಿಯೆಯಾಗಿದೆ.
ಹೌದು, ಇದು ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ.
ಅದೇನೋ?
ನೋಡಿ, ಭೋಪಾಲ್ ಒಪ್ಪಂದವು 1947ರ ರಾಜ್ಯದ ಕಾನೂನಿನ ಆಧಾರದ ಮೇಲೆ ಉತ್ತರಾಧಿಕಾರದ ಹಕ್ಕುಗಳನ್ನು ಖಾತ್ರಿಪಡಿಸಿತು ಅಲ್ವಾ?
ಹೌದು.
ಈ ಮೊದಲೇ ಅಸ್ತಿತ್ವದಲ್ಲಿದ್ದ ಸ್ಥಳೀಯ ಕಾನೂನು ನಂತರದ ವರ್ಷಗಳಲ್ಲಿ ಭಾರತದ ಹೊಸ ಸಂವಿಧಾನದ ತತ್ವಗಳೊಂದಿಗೆ, ಅಂದ್ರೆ ಸಮಾನತೆ, ಗಣರಾಜ್ಯದ ತತ್ವಗಳೊಂದಿಗೆ ಹೇಗೆ ಹೊಂದಿಕೊಂಡಿರಬಹುದು ಅಥವಾ ಸಂಘರ್ಷಕ್ಕೆ ಕಾರಣವಾಗಿರಬಹುದು ಎಂಬುದು ಮುಂದಿನ ಆಲೋಚನೆಗೆ ಬಿಟ್ಟ ವಿಚಾರ. ಅದೊಂದು ರೀತಿ ಅವರು ಬಿಟ್ಟು ಹೋದ ಕೊನೆಯ ರಾಜಕೀಯ ಪ್ರಶ್ನೆ.